ಪ್ಲೇಸ್ ಮಾತ್ರ ಸಖತ್ತಾಗಿದೆ ನಿಲ್ಸಿರೋದು ಕಾಫಿಗೆ. ಜಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ ಬಂದಿದ್ದೀವಿ ನೋಡಿ ಸರೌಂಡಿಂಗ್. ತಿಂತೀಯಾ ಮಸಾಲೆ ದೋಸೆ? ತಿನ್ನಲ್ವಾ? ಬೇಡ ಬಿಡು, ನಾನೇ ತಿಂತೀನಿ. ಲಗೇಜ್ ಇಲ್ಲದೆ ಇರೋರಿಗೆ ಡೈರೆಕ್ಟ್ ಬಿಟ್ಬಿಡ್ಬೇಕು ಎಂಟ್ರಿ. ಲಗೇಜ್ ಇರೋರಿಗೆ ಸ್ವಲ್ಪ ತೊಂದರೆ. ನಾನು ನೋಡ್ತೀನಿ ಬೆಡ್ ಹೆಂಗಿದೆ ಅಂತ ನೋಡು. ಹಾಂ ನೋಡಿ ಎಷ್ಟು ಜನರಿದ್ದಾರೆ. ಅಳೋ ಮಕ್ಕನೇ. Hi friends, welcome back to my YouTube channel. ನಾನು ನಿಮ್ಮ ವಿಜಯ್. ಇವಾಗ ಎಲ್ಲರೂ ರೆಡಿಯಾಗಿದ್ದಾರೆ, Tirupati ಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ಪ್ರೀವಿಯಸ್ ವೀಡಿಯೋಸ್ ಯಾರು ನೋಡಿಲ್ವೋ, ಫಸ್ಟ್ ಟೈಮ್ ಯೂಸರ್ಸ್ ಅವ್ರಿಗೆ ಗೊತ್ತಿರಲ್ಲ, ಇದು ನಮ್ಮ ಹೊಸ ಕಾರ್. ಫಸ್ಟ್ ಟೈಮ್ ನಾವು ಲಾಂಗ್ ಡ್ರೈವ್ ಕೂಡ ಹೋಗ್ತಾ ಇದ್ದೀವಿ. ಲಗೇಜಸ್ ನೋಡ್ಬೋದು, ತುಂಬ ಸ್ಪೇಷಿಯಸ್ ಇದೆ. ಒನ್ ಟೂ ತ್ರೀ ಮತ್ತು ಹಿಂದೆ ಒಂದೆರಡು ಬ್ಯಾಗ್ ಬೇರೆ ಇದೆ. ಇಲ್ಲೂ ನೋಡ್ಬೋದು, ಸಖತ್ ಸ್ಪೇಷಿಯಸ್ ಇದೆ. ನೀನು ಆ ಕಾರ್ ಓಡಿಸೋದು ಇವತ್ತು ಯಾಕೆ ಅಂದ್ರೆ ತಿಂಡಿಗೆ ಮೋಸ್ಟ್ಲಿ ನಾವು ಮುಳುಬಾಗ್ಲಲ್ಲಿ ನಿಲ್ಲಿಸ್ಬೋದು. ಬಟ್ ಲಾಸ್ಟ್ ಟೈಮ್ ಏನಾಗಿತ್ತು ಅಂದರೆ ಮುಳುಬಾಗ್ಲಲ್ಲಿ ದೋಸೆ ಎಲ್ಲ ತೊಗೊಂಡಿದ್ದು ತುಂಬಾ ಕಾಸ್ಟ್ಲಿ ಇತ್ತು. ನೆಕ್ಸ್ಟ್ ಲೆವೆಲ್ ಲೈಟ್ಸ್ ಸಖತ್ ಬ್ರೈಟ್ ಇದೆ. ನೈಟಲ್ಲಿ ಸಖತ್ತಾಗಿ ಕಾಣಿಸ್ತದೆ ಹಿಂದೆಯಿಂದ. Let's go. ನೋಡು ಕಾಣಿಸ್ತಿದೆ ಇವಾಗ ಅಂತೂ. ನೋಡು ನೋಡು ಸಖತ್ತಾಗಿದೆ. ಇನ್ನೂ ರೆಡಿ ಆಗ್ತಾ ಇರ್ಬೋದು, ರೆಡಿ ಆಗಿದೆ ಇಲ್ವೋ ಗೊತ್ತಿಲ್ಲ. ಪ್ಲೇಸ್ ಮಾತ್ರ ಸಖತ್ತಾಗಿದೆ ನಿಲ್ಸಿರೋದು ಕಾಫಿಗೆ. ಜಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ ಬಂದಿದ್ದೀವಿ ನೋಡಿ ಸರೌಂಡಿಂಗ್. ವಾವ್, ತುಂಬ ಚಳಿ ಇಲ್ಲ, ಸೆಕೆನೂ ಇಲ್ಲ, ಸಖತ್ತಾಗಿ ಕಾಣಿಸ್ತಿದೆ. ಕಮೆಂಟ್ ಮಾಡಿ ನಿಮ್ಗೆ ಹೇಗೆ ಅನಿಸ್ತದೆ ಅಂತ. ನೋಡಿ ಕಾಫಿ ಕುಡಿಯೋಣ ನೋಡಿ. ನೀವು ಬರಲ್ವಾ? ಬರಲ್ವಾ? ಕಾಫಿ ಟೀ ಅಷ್ಟೇ ಸಿಗೋದು ಇವಾಗ. ಒಳಗಡೆನೂ ತುಂಬಾ ನೀಟಿದೆ. ಇನ್ನೂ ತಿಂಡಿ ಏನು ರೆಡಿ ಇಲ್ಲ ಇಲ್ಲಿ ಹೇಳಿದ್ರು, ಜಸ್ಟ್ ಕಾಫಿ ಟೀ ಅಷ್ಟೇ ಅಂತ ಸಿಗೋದು. ನಾವು ಅಷ್ಟಕ್ಕೆ ಬಂದಿರೋದು. ಬೇಡವಾ ನಿನಗೆ? ಯಾಕೆ ಅವಲೇ ತಿಂತೀನಂದ? ಸನ್ರೈಸ್ಗೆ ಅವಾಗಿಂದ ಕಾಯ್ತಾ ಇದೆ, ಇವಾಗ ಜಸ್ಟ್ ಸನ್ರೈಸ್ ಆಗ್ತಿದೆ. ಸೊ ಸ್ವಲ್ಪ ಮೋಡ ಇದೆ, ಸೊ ಅಷ್ಟು ಗೊತ್ತಾಗ್ತಿಲ್ಲ. ಸಂಜು ಸಂಜು ನನ್ನ ಜೊತೆ ನೀನು ವೀಡಿಯೋನೇ ಮಾಡ್ತಿಲ್ಲ, ನಿನ್ನ ಜೊತೆ ನಾನು ಮಾತಾಡಲ್ಲ. ಇಲ್ಲಿ ತೋರ್ಸಿ ತಿಂತ ಇದೆಯಾ ನನಗೆ?
ಎಲ್ಲರಿಗೂ ಕೊಡಬೇಕು.
ನೋಡಲ್ಲಿ ಸನ್ರೈಸ್ ಆಗಿರೋದು ನೋಡು, ಕಾಣಿಸ್ತಾ ಇದೆಯಾ ಅಲ್ಲಿ?
ಹ್ಞೂ
ಕಗಲ ನಂಗೆ.
ಹೌದು.
A B C. Next I want to sing with Deba.
Ganesh ಬಂತು ನೋಡು ದೋಸೆ, ಮುಳಬಾಗಿಲು ದೋಸೆ. ತಿಂತೀಯಾ ಮಸಾಲೆ ದೋಸೆ? ತಿನ್ನಲ್ವಾ? ಬೇಡ ಬಿಡು, ನಾನೇ ತಿಂತೀನಿ. ಇಲ್ಲಿ ಸ್ವಲ್ಪ ಸೆಕೆ ಇದೆ, ಅಷ್ಟೊಂದು ಚಳಿ ಇಲ್ಲ. ಒಳ್ಳೆ ಸ್ಪಾಟ್ ಆ್ಯಕ್ಚುಲಿ. ನೀನು ಅಳೋದು ನಾನು ಎಲ್ಲರಿಗೂ ತೋರಿಸ್ತೀನಿ ನೋಡ್ಕೋ ಇವಾಗ, ಗೊತ್ತಾ? ನೀನೇನೋ ಮಾಡೋಕ್ಕಾಗಲ್ಲ. ಏಯ್ ಏಯ್ ಬಾಯ್ ಸೈಡು, ಏನು ಮಾಡಲ್ಲ ಬಿಡು, ಯಾಕೆ ಹಂಗೆದ್ರುಕೋತೀಯ? ಹ್ಞೂ ಮತ್ತೆ ಗಲಾಟೆ ಮಾಡ್ರ ಏನು ಮಾಡಲ್ಲ. ಏಯ್ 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 ನೋಡು, ಸೇಮ್ ಮಖ ಆ್ಯಕ್ಚುಲಿ, ಅಳೋ ಮಖನೇ.
ನೋಡಿ, ಡಿಲೀಟ್ ಮಾಡಿ
ಸೀನೇ ಇಲ್ಲ, ಮಾಡೋ ಸೀನೇ ಇಲ್ಲ.
ಮಾಡಿ ಡಿಲೀಟ್ ಮಾಡಿ.
ಏನಂದ್ರೂ ಡಿಲೀಟ್ ಮಾಡಲ್ಲ.
ಫೋನ್ ತಗೋಬೇಕು.
ಹೇಗೋ ಇದೆ ಸ್ವೀಟು? ಹಂಗೆಲ್ಲ ಕೈ ಹಾಕ್ಬಾರ್ದು, ಹಂಗೆ ತಿನ್ನು. ಅದು ತಿನ್ನಬೇಕು ಗೋಡಂಬಿ, ನೋಡು ಎಷ್ಟು ಚೆನ್ನಾಗಿರತ್ತೆ. ನಿನಗೆ ಆಗೋಯ್ತು, ತಿಂದಿಲ್ಲ ನೀನು, ನಾನೇನು ಮಾಡಲಿ?
ಫೈವ್
ಬಂತಾ ದೋಸೆ? ಫೈ ಅಲ್ಲ, ಅದು ಒಂದೇ ದೋಸೆ, ಅದು ಅದು ಕಾಣ್ತಾ ಇರೋದು ಆ ಥರ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿರತ್ತೆ ಇಲ್ಲಿ ನೋಡು, ನೋಡಿ ಇಲ್ಲಿ ಪಲ್ಯ ನೋಡ್ದಾ? ನಿಮಗೆ ಕೇಳ್ತಿರೋದು ನಾನು, ಎರಡು ಸತಿ ಕೇಳಿದೆ, ನೀನು ಕೇಳಿದ್ರು ವೇಸ್ಟ್ ಬಿಡು ನಿನಗೆ. ನೋಡು, ಈ ಥರ ಪೀಸ್ ತೊಗೊಂಡು ಪಲ್ಯ ಹಾಕ್ಕೊಂಡು ಚಟ್ನಿ, ಇದೊಂದು ಚಟ್ನಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ಹಿಂಗೆ ಹಾಕ್ಕೊಂಡು ನೋಡು.
ನಂಗೇನು ತೋರಿಸಿ.
ಆ ದೋಸೆ ತರ ಟೇಸ್ಟ್ ಇಲ್ಲ.
ಬೆಂಗಳೂರು ದೋಸೆನೇ ಬೇರೆ, ಇದೇ ಬೇರೆ ಆ್ಯಕ್ಚುಲಿ. ಏಯ್ ಇವಾಗ ತಿಂಡಿ ತಿಂದೆ ತಾನೆ, ಏನಕ್ಕದು? ಏನಕ್ಕೆ
ಯಾಕೆ?
ಯಾಕೆ ಅದೇ ನಾನು ಕೇಳ್ತಾ ಇರೋದು, ಏನಕ್ಕೆ ಅದು? ತಿಂಡಿ ತಿಂದೆ ತಾನೆ ಇವಾಗ. ಗೈಸ್, ಇದು ಹಾಕಿರೋ ಬೋರ್ಡ್ ಇವರು ಮುಳಬಾಗ್ಲು ದೋಸೆ ಅಂತ, ಬಟ್ ಇದು ಜೆನ್ಯೂನಾ ಅಂದರೆ ಒರಿಜಿನಲಾ ಅಂತ ನನಗೂ ಗೊತ್ತಿಲ್ಲ. ಯಾಕಂದರೆ ನಾವು ಒಂದ್ಸತಿ ಇಲ್ಲಿ ಬಂದಾಗ like last four to five years back Mulbagal ಒಳಗಡೆ ಹೋಗಿದ್ದೆ. ಶಾಪ್ ಬಂದ್ಬಿಟ್ಟು ಚಿಕ್ಕದಾಗಿರುತ್ತೆ, ಅಲ್ಲಿ ಆ್ಯಕ್ಚುಲಿ ಒರಿಜಿನಲ್ ಇರೋದು. ಇಲ್ಲೆಲ್ಲ ತುಂಬ ಜನ ಓಪನ್ ಮಾಡಿದ್ದಾರೆ.
A few moments later.
Guys, ಇದೇ ಹೋಟೆಲಲ್ಲಿ ನಾವು ಸ್ಟೇ ಮಾಡೋದು, ಐರಿಸ್ ಹೋಟೆಲ್ ಅಂತ. ಇದು ಕಂಪ್ಲೀಟ್ ಒಂಥರ ಹಾಲ್ ಥರ ಕೊಟ್ಟಿದ್ದಾರೆ. ಸೊ ಅಲ್ಲಿ ಫ್ರಿಜ್ ಕೂಡ ಇದೆ, ಇದು ಓಪನ್ ಮಾಡೋಕ್ಕಾಗಲ್ಲ ಈ ಡೋರು, ಇದರಲ್ಲಿ ಏನಿದೆಯೋ ಗೊತ್ತಿಲ್ಲ.
ಸೊ ಫ್ರಿಜ್ಜಲ್ಲಿ ಏನಿದೆ ನೋಡೋದ? ಅಯ್ಯಪ್ಪ, ಬಿದೋಂಗಿದೆ. Very good. T V ಇರುತ್ತೆ ಎರಡು ರೂಮ್ಗೂ. ಹಾಲಲ್ಲಿ ಏನು ಟಿ ವಿ ಇಲ್ಲ, ಬಟ್ ಹಾಲಲ್ಲಿ ಬೇಕಾದ್ರೆ ಕುತ್ಕೊಂಡು ಊಟ ಎಲ್ಲ ಮಾಡೋ ಮಾಡ್ಬೋದು. ಇಲ್ಲಿ ಸ್ವಲ್ಪ ಟೈಮ್ ಪಾಸ್ ಕೂಡ ಮಾಡ್ಬೋದು. ಹ್ಞೂ ಬೆಡ್ ಚೆನ್ನಾಗಿದೆಯಾ? ಹ್ಞೂ ನಾನು ನೋಡ್ತೀನಿ ಬೆಡ್ ಹೆಂಗಿದೆ ಅಂತ ನೋಡು. ಹಾಂ ಹಾಂ ಆ್ಯಕ್ಚುಲಿ ಸಖತ್ತಾಗಿದೆ, ಆರಾಮ್ ಮಲಗೋದಲ್ಲ, ಸ್ಪಾಂಜ್ ಇದ್ದಂಗಿದೆ. ಹಾಂ ಹಾಂ ಬೇಜಾರಾದರೆ ಟಿ ವಿ ನೋಡ್ಬೋದು. ಎರಡಕ್ಕೂ ಅಟ್ಯಾಚ್ ಬಾತ್ರೂಮ್ಸ್ ಇದೆ, ಸಪ್ರೇಟ್, ಹಾಲಿಗಿಲ್ಲ ಯಾವುದು ಕಾಮನ್ನು. ಹುಷಾರು. ಆಮೇಲೆ ಸೊ ಇದೆ ವಾಶ್ರೂಮ್. ಓಕೆ, ಇಲ್ಲಿ ಇವರು ಶ್ಯಾಂಪು ಕೂಡ ಕೊಟ್ಟಿದ್ದಾರೆ, ಚಿಕ್ಕ ಬಾಟಲ್ ಇದೆ, ಮತ್ತು ಮೆಡಿಮಿಕ್ಸ್ ಸೋಪ್. ತುಂಬ ಲಗೇಜ್ ಇದ್ದರೆ ಇಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ವಾರ್ಡ್ರೋಬ್ ಇದೆ, ತುಂಬ ಸ್ಪೇಷಿಯಸ್ ಇದೆ. ಎ ಸಿ ಇದೆ ರೂಮಲ್ಲಿ, ಮತ್ತು ಎರಡು ಬಾಟಲ್ ನೀರು ಕೊಟ್ಟಿದ್ದಾರೆ. ಬಿಸಿನೀರು ಬೇಕಂದರೆ ಇದ್ರಲ್ಲಿ ಹಾಕ್ಕೊಂಡು ಕಾಯಿಸ್ಕೋಬೋದು. ಮತ್ತು ಕಪ್ಸ್ ಇದೆ, ಕಾಫಿ ಟೀ ಏನಾದ್ರು ಮಾಡಿಕೊಂಡು ಕುಡ್ಕೋಬೋದು. ಬೇಕಂದರೆ ಮತ್ತೆ ಆರ್ಡ್ರ್ ಕೂಡ ಮಾಡ್ಬೋದು, ಇಲ್ಲೇ ಇರುತ್ತೆಲ್ಲ. ಸೊ ಓಕೆ, ರೂಮ್ ಸ್ವಲ್ಪ ನೀಟಾಗಿದೆ.
Two thousand years later.
ರೆಡಿನಾ ನೀವು ಇಬ್ಬರು?
ರೆಡಿ.
ಓಕೆ ಗೈಸ್, ನಾವು ರೆಡಿ.
ರೆಡಿ.
ನೋಡ್ಬೋದು, ಪಂಚೆ ಮತ್ತು ವೈಟ್ ಶರ್ಟು. ಇವಾಗ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಬೆಟ್ಟ ಬೆಟ್ಟ
ನೋಡು, ಅಲ್ಲೇ ಅಲ್ಲೇ ಅದೇ ಬೆಟ್ಟ, ಅಲ್ಲೇ ಕಾಣೋ ಬೆಟ್ಟ.
ನೋಡಲ್ಲಿ ಕಾಣಿಸ್ತಾ ಇದೆಯಾ? ಅಲ್ಲಿ ಅಲ್ಲಿ ಗ್ಯಾಪಲ್ಲಿ ಕಾಣಿಸ್ತಾ ಇದೆ ನೋಡು. ಅಲ್ಲೇ ನಮ್ಗೆ ಒನ್ ಅವರ್ ಆಗ್ಬಿಡುತ್ತೆ ಈ ಚೆಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿ ಫಿನಿಶ್ ಆಗೋ ತನಕ. ಲಗೇಜ್ ಇಲ್ಲದೆ ಇರೋರಿಗೆ ಡೈರೆಕ್ಟ್ ಬಿಟ್ಬಿಡ್ಬೇಕು ಎಂಟ್ರಿ. ಲಗೇಜ್ ಇರೋರಿಗೆ ಸ್ವಲ್ಪ ತೊಂದರೆ. ನೋಡಲ್ಲಿ ಎಷ್ಟು ಅನಿಮಲ್ಸ್ ಇದೆ ಅಂತ ತೋರಿಸ್ತಾ ಇದ್ರು. ಇಲ್ಲಿ ನೋಡು, ಇಲ್ಲಿ ನೋಡು, ರೂಟ್ ಹಿಂಗೆ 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 ನೋಡಿ ಕೋತಿ ನೋಡಿ.
ನಾನು
ರೀಚ್ ಆದ್ವಿ. ಇದೆ ಎಂಟ್ರೆನ್ಸ್.
ಬೆಟ್ಟ ಎಲ್ಲಿ?
ಬೆಟ್ಟ ಆಗೋಯ್ತಲ್ಲ, ಇವಾಗ ಬೆಟ್ಟದ ಮೇಲೆ ಇರೋದು ನಾವು. ವೀಕ್ ಡೇಲಿ ಕಡಿಮೆ ಇರುತ್ತೆ ಅನ್ಕೊಂಡೆ.
ಆಮೇಲೆ ಹೇಳಿದ್ರು ತಿರುಪತಿಗೆ ಹೋಗಿ ನನ್ಗೋಸ್ಕರ ಲಡ್ಡು ತಗೊಂಬ ಅಂತ.
ಏನಂತ? ಹ್ಞೂ ಇಲ್ಲಿ ನೋಡೋ ಬಿಲ್ಡಿಂಗ್ ಇದು ನೋಡಿ ಇಲ್ಲಿ.
ಇದ್ರಲ್ಲಿ ಹಾಕ್ಬಿಡೋಣ.
ಸಂಜು ಫ್ರೀ ಬಸ್ ನೋಡಿದ್ದು ಫಸ್ಟ್ ಟೈಮ್ ಇಲ್ಲಿ ಇದ್ದಿದ್ದು, ಈ ಹೋಟ್ಲಲ್ಲಿ.
ಹ್ಮ್
ಇಲ್ಲಿ ಇಲ್ಲಿ ಒಳಗಡೆ ಹೋಗ್ಬೇಕು ಇದ್ದಿದ್ದು, ಸ್ಟೇ ಮಾಡಿದ್ದು ಇಲ್ಲಿ ಇಲ್ಲಿ ಒಳಗಡೆ ಇದೆ ನೋಡಿ.
ತಿಂದಿದ್ದ.
ಎಷ್ಟು ಜನರಿದ್ದಾರೆ.
ಹ್ಞೂ ಎಳೀರಿ ಎಳೀರಿ ಎಳೀರಿ, ಬಂತು ಡೆಸ್ಟಿನೇಷನ್ ಬಂತು. ಇವಾಗ ಮೊಬೈಲ್ ಎಲ್ಲ ಇಲ್ಲೇ ಇರುತ್ತೆ, ತೊಗೊಂಡು ಹೋಗೋಕ್ಕಾಗಲ್ಲ ಒಳಗಡೆ, ಆಯಿತಾ ಗೈಸ್? ಇವಾಗ ಈ ಮೊಬೈಲ್ ಇಲ್ಲೇ ಇಡಬೇಕು, ಒಳಗಡೆ ಬಿಡಲ್ಲ. ಸೊ ಇವಾಗೆಲ್ಲ ದರ್ಶನ ಮುಗಿಸ್ಕೊಂಡ್ ಬಂದ್ಬಿಟ್ಟು ಮೀಟ್ ಆಗ್ತೀನಿ, ಬಂದ್ಬಿಟ್ಟು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
Two thousand years later.
Guys seven hours ಆಯಿತು ದರ್ಶನ. ಇವಾಗ ಹೊಡ್ತಿದ್ದೀವಿ, ಊಟನೂ ಮಾಡಿಲ್ಲ, ಊಟ ಮಾಡಬೇಕು. ನೋಡಿಯಪ್ಪ ಅಷ್ಟು ಊಟ ಮಾಡೋದ
ಯಾಕೆ?
ನೋಡಿ ನೋಡಿ
ಬೆಳಿಗ್ಗೆ ಬೆಳಿಗ್ಗೆ ಹಂಗೆ
ಏನು ಗುರು ರಶ್ ಇದು, ಬಾಬಾ ಬಾಬಾ ಇಷ್ಟು ರಶ್ ಇದೆ, ಸ್ಲೋಗಿ ಹೋಗು.
ಜೋರ ಬೀಳತಿ ಫೋರ್ಟ್ ಬರತ್ತಲ್ಲ
ನೋಡು ಎಷ್ಟು ರಶ್ ಇದೆ ನೋಡು, ಎಲ್ಲಿ ತನಕ ಕ್ಯೂ ಇದೆ.
ಇಲ್ಲಿ.
ಯಪ್ಪ ಬೆನ್ನು ಫುಲ್ಲು ನೋವು ಆ್ಯಕ್ಚುಲಿ. ಏಳು ಅವರು ಫಸ್ಟ್ ಟೈಮ್, ಲೈಕ್ ಫೈವ್ ಇಯರ್ಸಲ್ಲಿ ಫಸ್ಟ್ ಟೈಮ್ ಈ ಥರ. ಬಾಬಾ ಹೆವಿ ರಶ್ ಇತ್ತು, ಹೆವಿ ರಶ್. ಖಾಲಿ ಇರತ್ತೆ ಅಂದ್ಬಿಟ್ಟು ವೀಕ್ ಡೇಲಿ ಬಂದರೆ ವೀಕ್ ಡೇಲಿ ಈ ಸತಿ ಹೆವಿ ರಶ್ ಇದೆ, ವೀಕೆಂಡಲ್ಲಿ ಫುಲ್ ಖಾಲಿ ಇತ್ತಂತೆ. Tirupati ಗೆ ಹೋಗ್ಬೇಕು. ಸೊ ಇಲ್ಲಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಹತ್ತತ್ರ ಇದೆ, ಬೆಟ್ಟ ಇಳಿಬೇಕು. ಮುಗಿಸ್ಕೊಂಡು ಹೋಗಿ ರೆಸ್ಟ್ ಮಾಡ್ತೀವಿ, ಮತ್ತು ಬೆಳಿಗ್ಗೆ ಎದ್ದು ತಿಂಡಿ ಮಾಡಿ ಮನೆ ಕಡೆ ಹೊರಡ್ತೀವಿ. ಗೈಸ್ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೇ ವಿಡಿಯೋ ಕಮೆಂಟ್ ಕೂಡ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ take care, bye, see you guys.